ರುದ್ರೇಶ್ಗೆ ಅವಾಗಿಂದ ಫೋನ್ ಮಾಡ್ತಾಯಿದ್ದೀನಿ, ಫೋನ್ ರಿಸೀವ್ ಮಾಡ್ತಾ ಇಲ್ಲ. ತುಂಬ ಬೇಜಾರಾಗ್ತೈತಿತ್ತು. ನಾನು ಯಾಕಾದರೂ ಕಳಿಸಿದ್ನೋ ಏನೋ ಅನ್ನಿಸ್ತೈತೆ. ಇವಾಗೇನೋ ಲಾಸ್ ಆಗ್ತೈತೆ. ಆಮೇಲೆ ಹೋಗ್ತಾ ಹೋಗ್ತಾ ಅವರಿಗೆ ಸ್ವಲ್ಪ ಚೆನ್ನಾಗಿ ಆಗೋದು ಏನೋ. ಅವರು ಹೆಂಡ್ತಿ ಹತ್ರ ಹೋಗಿದ್ದಾರೆ, ಅವ್ರು ರೋಜಿ ಹತ್ರ ಹೋಗಿದ್ದಾರೆ ಅನಿಸುತ್ತೆ. ಅವ್ರನ್ನೇನಾದರೂ ಮಾಡಿ ಮತ್ತೆ ಇಲ್ಲಿ ಬರೋ ಥರ ಮಾಡ್ಕೋಬೇಕು. ರುದ್ರೇಶ್ ಬರಲಿಲ್ಲ ಅಂತಂದರೆ ಮತ್ತೆ ನನಗೆ ಯಾರು ನೋಡ್ಕೊಳ್ತಾರೆ, ಯಾರು ತಂದಾಕ್ತಾರೆ, ಮನೆ ಬಾಡಿಗೆ ಯಾರು ಕಟ್ತಾರೆ? ಈ ತಿಂಗಳು ಮನೆ ಬಾಡಿಗೆ ಬೇರೆ ಕಟ್ಟಬೇಕು, ಮನೆ ಬಾಡಿಗೆ ಕೊಟ್ಟಿಲ್ಲ. ಅದಕ್ಕೋಸ್ಕರ ಇವಾಗ ರುದ್ರೇಶ್ನ ಇಲ್ಲಿಗೆ ಬರೋ ಥರ ಹೇಳ್ಬೇಕು. ಕೆಮ್ಮೆಲ್ಲ ವಾಸಿ ಆಗಿದೆ ಅನಿಸುತ್ತೆ. ಸೊ ನಾನು ಸುಮ್ಮನೆ ಇರಲಿಲ್ಲಪ್ಪ, ಸಿಟ್ಟನಾಗೆ ನಾನು ಏನೇನೋ ಮಾತಾಡ್ಬಿಟ್ಟೆ. ಅಯ್ಯೋ ದೇವ್ರೆ, ಯಾಕಾದರೂ ಮಾತಾಡಿದ್ನೋ ಏನೋ ಅನ್ನಿಸ್ತೈತೆ. ಈಗ ಗೊತ್ತಾಗ್ತೈತೆ ರುದ್ರೇಶ್ ಅವರು ಬಿಟ್ಟೋಗಿರೋದಕ್ಕೆ ಅವ್ರಿಗೆ ಬೆಲೆ ಏನು ಅಂತ ಹೇಳಿ. ಅವ್ರು ಅವ್ರ ಹೆಂಡ್ತಿ ಹತ್ರ ಹೋಗ್ಬಿಟ್ಟವ್ರೆ. ಹೋಗಿದ್ದಾರೆ, ಅವ್ರು ಬಂದಿಲ್ಲ ಬಂದಿಲ್ಲ. ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಇವಾಗ. ನನಗಂತೂ ತುಂಬ ಬೇಜಾರಾಗ್ತೈತೆ. ಈ ಅಣ್ಣಗೆ ಫೋನ್ ಮಾಡಿದ್ದೆ, ವೆಂಕಟಿ ಅಣ್ಣಗೆ ಏನಾದರೂ ಬರುತ್ತಾ? ವೆಂಕಟಿ ಅಣ್ಣ ಬನ್ನಿ, ನಾನು ನಿಮಗೆ ಕಾಯ್ತಾ ಇದ್ದೆ. ನಾನು ನೀವು ಬರ್ತೀರಾ ಅಂತ ಹೇಳಿ ನೋಡ್ತಾನೆ ಇದ್ದೆ. ಬನ್ನಿ ವೆಂಕಟಿ ಅಣ್ಣ, ಬನ್ನಿ, ಕುತ್ಕೊಳ್ರಿ ಅಣ್ಣ, ಕುತ್ಕೊಳ್ರಿ.
ಯಾಕೋ ಫೋನ್ ಮಾಡಿದ್ದಲ್ಲಮ್ಮ? ಏನೋ ಮಾತಾಡಬೇಕಾಗಿತ್ತಣ್ಣ ವೆಂಕಟಣ್ಣ ಬಾ ಅಂತೇಳಿ ಫೋನ್ ಮಾಡಿದ್ದಲ್ಲ, ಏನಮ್ಮ ಏನು ಸಮಾಚಾರ? ಏನು ಸುರೇಂದ್ರನು ನೀನು ಏನೋ ಜಗಳ ಮಾಡ್ಕೊಬಿಟ್ಟಿದ್ದೀರಂತೆ, ಏನೋ ಜಗಳ ಆಡ್ಕೊಂಡೆಲ್ಲ ದೂರ ದೂರ ಆಗಿದ್ದೀರಂತೆ.
ಹ್ಞೂನಣ್ಣ, ಜಗಳ ಮಾಡ್ಕೊಂಡಿದ್ವಿ. ಅಯ್ಯಪ್ಪ ದುಡ್ದಿರೋದು 1 ರೂಪಾಯಿ ದುಡ್ಡು ಕೈಗೆ ಕೊಡ್ತಾ ಇರಲಿಲ್ಲ. ಈ ಸುಮ್ಮನೆ ಎಲ್ಲನ ಈಗ ಅಲ್ಲೂ ಇಲ್ಲೂ ಖರ್ಚು ಮಾಡೋದು, ಅದಕ್ಕೆ ಹಿಂಗೆ ಏನೋ ಮಾತಾಡ್ತಾ ಜಗಳ ಮಾಡ್ಕೊಂಡ್ವಣ. ಜಗಳ ಮಾಡ್ಕೊಂಡು ಬರೀ ಈಗ ಇಲ್ಲೋಡು ಕುಡ್ದು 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 ಅವರು ಇವ್ರಿಗೆಲ್ಲನ ಸುಮ್ಮನೆ ದುಡ್ಡು ಖರ್ಚು ಮಾಡ್ಕೊಂಡು 1 ರೂಪಾಯಿ ಉಳಿಸ್ತಾ ಇರಲಿಲ್ಲ ಅಣ್ಣ. ಇಷ್ಟು ದುಡಿದ್ರೂ ನಾನು ನೀವು ಕಂಡಂಗೆ ನೀವು ಎಷ್ಟು ಪೇಮೆಂಟ್ಗಳು ಅವ್ರಿಗೆ ಮಾಡ್ತೀರಾ, 1 ರೂಪಾಯಿನೂ ಉಳಿಸಲ್ಲ. ಅದಕ್ಕೆ ತುಂಬ ಬೇಜಾರಾಗ್ಬಿಟ್ಟು ನಾನು ಜಗಳ ಮಾಡ್ಕೊಂಡು ಬಂದಿದ್ದೀನಿ ಅಣ್ಣ. ಅದಕ್ಕೇ ಇವಾಗ ಅವ್ರು ಮಾಡಿರೋ ಕೆಲಸದ ಸಂಬಳನ ಅಯ್ಯಪ್ಪನ ಕೈ ಕೊಡಬೇಡ ನೀನು, ಇಲ್ಲ ಅಂತಂದರೆ ಕೆಲಸನೇ ಕೊಡಬೇಡ ನೀನು. ಸಂಬಳ ಕೊಡು, ನನ್ನ ಕೈ ಕೊಡೋದಾದರೆ ನೀನು ನಿನ್ನ ಕೆಲ್ಸಕ್ಕೆ ಕರ್ಕೊಂಡು ಹೋಗು ನೋಡು. ಇಲ್ಲ ನನ್ನ ಕೈಗೆ ಸಂಬಳ ಕೊಡಲಿಲ್ಲ ಅಂತಂದರೆ ನೀನು ಕೆಲಸನೇ ಕೊಡಬೇಡ ಅಂತೇಳಿ ಹೇಳೋದಕ್ಕಂತ ಕರ್ಸಿದ್ದೀನಿ ಅಣ್ಣ. ಹೇಳೋದಕ್ಕಂತ ಹೇಳಿ ಕರ್ಸಿದ್ದೀನಿ ನಾನು ನಿನಗೆ.
ಚೆನ್ನಾಗಿದ್ರಲ್ಲಮ್ಮ. ಅಯ್ಯೋ ಇಲ್ಲಿ ನೋಡಿಲ್ಲಿ, ನನಗೇನಮ್ಮ ಕೆಲಸದವ್ರು ಬೇಕು, ಕೆಲಸದವ್ರು ಬೇಕು ನನಗೆ. ಇಲ್ಲಿ ಪೇಂಟ್ ಕೆಲಸಗಳು ಅರ್ಜೆಂಟ್ ಇದ್ದಾವೆ. ಇವಾಗ ನಾನು ಒಂದೊಂದು ಮನೆ ಅವನಿಗೆ ಒಪ್ಪರಿಸ್ತಾ ಇದ್ದೀನಿ. ಒಂದೊಂದು ಮನೆ ಅವನಿಗೇನೆ ನಾನು ಈ ಮನೆ ನಿನಗೆ ಕ್ಲಿಯರ್ ಮಾಡಿಕೊಟ್ರೆ ಪೇಂಟ್ ಕೆಲಸನ ನಿನಗೊಂದು ಇಷ್ಟ ಅಂತ ಹೇಳಿ ಕೊಡ್ತೀನಿ ಅಂತ ಅವನಿಗೆ ಕೊಡ್ತಾ ಇದ್ದೀನಿ. ಅವನು ಹಗಲು ರಾತ್ರಿ ಹಗಲು ರಾತ್ರಿ ಕೆಲಸ ಮಾಡಿ ಇವಾಗ ಚೆನ್ನಾಗಿ ದುಡ್ಕೊಳ್ತಾ ಇದ್ದಾನೆ. ಅವನು ಈ ರೀತಿ ಯಾವತ್ತೂ ಮಾಡ್ತಾ ಇರಲಿಲ್ವಲ್ಲ, ತುಂಬ ಬುದ್ಧಿವಂತ ಆಗಿದ್ದ. ಈ ರೀತಿ ಎಂದೂ ಕೇಳಿರಲಿಲ್ಲಪ್ಪ ಅವ್ನು ಸುರೇಂದ್ರ ಈ ಥರ ಅಂತೇಳಿ. ನೀನು ಫೋನ್ ಮಾಡಿ ಈ ಥರ ಮಾತಾಡ್ದಾಗಲೇ ಕಣಮ್ಮ ನನಗೆ ಗೊತ್ತಾಗಿದ್ದು ಈ ರೀತಿ ಆಗಿದೆ ಅಂತೇಳಿ. ನನಗೆ ಗೊತ್ತಿರಲಿಲ್ಲ. ವಿಷಯ ಗೊತ್ತಿದ್ದರೆ ನಾನು ಮುಂಚೆಗೆ ಹೇಳ್ತಾ ಇದ್ದೆ, ಯಾಕೆ ಹಿಂಗೆ ಮಾಡ್ತೀಯಪ್ಪ, ಕೆಲಸ ಮಾಡ್ಕೊಂಡು ಹೋಗು ಅಂತ ಹೇಳಿ ಹೇಳ್ತಿದ್ದೆ.
ಚೆನ್ನಾಗಿದ್ರಣ್ಣ, ಚೆನ್ನಾಗಿದ್ದರೆ ಏನಕ್ಕೆ ಬಂದಂಗೆ ಅಷ್ಟೊಂದು ದುಡಿದ್ರು ಉಳಿಸ್ಲಿಲ್ಲ ಅಂತಂದರೆ ಯಾರು ಸುಮ್ಮನೆ ಇರ್ತಾರಣ್ಣ? ಯಾರು ಸುಮ್ಮನಿರೋದಿಲ್ಲ. ಅದಕ್ಕೇ ನಾನು ನಿಮಗೆ ಕರೆಸ್ಬಿಟ್ಟು ಹೇಳೋಣ ಅಂತೇಳಿ ಫೋನ್ ಮಾಡಿದ್ದು.
ಬರ್ತಾರೆ, ಇವ್ರ ಹತ್ರನೇ ಮಾತಾಡ್ಬಿಡೋಣ ಅಂತೇಳಿ. ಯಾವುದಕ್ಕೂ ಅಣ್ಣ, ಇವಾಗ ನೋಡಿ ಮನೆ ಬಾಡಿಗೆ ಕಟ್ಟಬೇಕು. ನಾನು ಇವಾಗ ಹೊರಗೆ ಬಂದಿದ್ದೀನಿ. ಅವ್ರ ಅಮ್ಮಯ್ಯನ ಹತ್ರ ಹಿಂಗೆ ಮಾಡಿಸ್ಕೊಂಡು ಉಂಡು ಅಲ್ಲೇ ಇದ್ದಾರೆ ಅವ್ರ ಅಮ್ಮ ಊರಲ್ಲೇ. ನಾನೀಗ ತುಂಬ ಬೇಜಾರಾಗ್ಬಿಟ್ಟು ಈಗ ಬಾಡಿಗೆ ಕಟ್ಟಬೇಕು ಈ ಮನೆದ, ಮನೆಗೆಲ್ಲ ತರಬೇಕು ರೇಷನ್ ಎಲ್ಲನ. ಎಷ್ಟು ಖರ್ಚಿರುತ್ತೆ ಮನೆ ಅಂದಮೇಲೆ. ಒಂದು ರೂಪಾಯಿನೂ ಕೊಡಲಿಲ್ಲ ಅಂತಂತಂದರೆ ನಾವೇನು ಮಾಡ್ಬೇಕಿಲ್ಲಣ್ಣ, ಹೆಂಗೆ ಜೀವನ ಮಾಡಬೇಕು ನೀನೇ ಯೋಚನೆ ಮಾಡೋಣ. ಶಶಿ, ಈ ಯಾರು ಶಶಿ ಇವರು? ಅಕ್ಕ ಇವರು ಅದೇ ನಮ್ಮ ಇವ್ರು ಸುರೇಂದ್ರ ಅವರು ಕೆಲ್ಸಕ್ಕೆ ಹೋಗ್ತಾರಲ್ಲ, ಅವ್ರ ಮೇಸ್ತ್ರಿ ಅವರು. ಇವರು ಮನೆಗಳೆಲ್ಲನ ಅವ್ರಿಗೆ ಕೊಡ್ತಾರೆ. ಪೇಂಟ್ ಕೆಲಸ ಏನಿದೆ ಅದೆಲ್ಲನ ಇವರೇ ಅವ್ರಿಗೆ ಆರ್ಡ್ರ್ ಕೊಡೋದು. ನಮ್ಮ ಸುರೇಂದ್ರ ಅವ್ರಿಗೆ ಅವರೇ ಇವಾಗ ಫಸ್ಟು ಕೆಲಸದಾಳುಗಳು, ಅವರೇ ಮೇಯ್ನ್ ಇವಾಗ ಇವರಿಗೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಅಮೌಂಟು ನನ್ನ ಕೈ ಕೊಡೋದಾದರೆ ನೀವು ಕೆಲ್ಸಕ್ಕೆ ಕರ್ಕೊಂಡೋಗಿ, ಇಲ್ಲ ಅಮೌಂಟ್ ಕೊಡಲ್ಲ ಅಂತಂದರೆ ಕೆಲಸನೇ ಕೊಡಬೇಡಿ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಅದಕ್ಕೇ ಇವರು ನಮಗೇನು ಕೆಲಸ ಕಣಮ್ಮ, ಅವ್ರು ಈ ರೀತಿ ಮಾಡ್ತಾ ಇರಲಿಲ್ಲ ಅಂತ ನೋಡಕ್ಕ, ಅವ್ರ ಕಾಲ್ದಾಗ ನಾನು ಎಷ್ಟು ಅಯ್ಯಂದಿಲ್ವೇನಕ್ಕ, ಒಂದು ರೂಪಾಯಿನೂ ದುಡ್ಡು ಉಳಿತಾ ಇಲ್ಲ. ಇವಾಗ ಮನೆ ಬಾಡಿಗೆ ಕಟ್ಟಬೇಕು, ಎಷ್ಟೊಂದು ಖರ್ಚು ಇರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಇವ್ರನ್ನ ಅದಕ್ಕೆ ಕರೆಸಿದ್ದೀನಿ ಹೇಳೋಣ ಅಂತ ಹೇಳಿ.
ಇವಾಗ ಇಲ್ಲೋಡಮ್ಮ, ನಿಮ್ಮ ಗಂಡ ಹೆಂಡ್ತಿ ಜಗಳ ನನಗೆ ಅದು ಗೊತ್ತಿಲ್ಲ. ನೀನು ಅದನ್ನು ನನ್ನ ಕರೆಸ್ಬಿಟ್ಟು ಅದು ಹೇಳಿದ್ರೆ ನನಗೆ ಗೊತ್ತಿಲ್ಲಮ್ಮ. ನಿಮ್ಮಿಬ್ಬರ ಮಧ್ಯೆ ಏನಿದೆ ಅದನ್ನು ನೀವು ಸರಿ ಮಾಡ್ಕೋಬೇಕೇ ಹೊರ್ತು ನನ್ನ ಕರೆಸ್ಬಿಟ್ಟು ನೀನು ಹಣ ನಿನ್ನ ಕೆಲಸ ಕೊಡಬೇಡ, ನೀನು ಸಂಬಳ ಕೊಡಬೇಡ ಅಂತ ಹೇಳೋದಕ್ಕಾಗೋದಿಲ್ಲಮ್ಮ. ನಾನಂತೂ ಹೇಳೋಕ್ಕಾಗಲ್ಲ.
ಇಲ್ಲ ಅಣ್ಣ, ನೀವು ಹೇಳ್ಬೇಕಲ್ಲ, ನೀವು ಮೇಸ್ತ್ರಿ ಅವರಲ್ಲ, ಮೇಸ್ತ್ರಿ ಅವರಾಗಿರೋದ್ರಿಂದ ನೀವೇ ತಾನೇ ಎಲ್ಲ ಪೇಂಟ್ ಕೆಲಸ ಏನಿದ್ರು ನೀವು ಕರ್ಕೊಂಡು ಹೋಗ್ತಾ ಇದ್ರ. ಎಲ್ಲಿ ಮನೆಗಳು ಯಾವ ಒಪ್ಪಂದ ಮಾಡ್ಕೊಂಡ್ರು ಪೇಂಟ್ ಕೆಲಸ ಯಾವಿದ್ರೂ ನಮ್ಮ ಸುರೇಂದ್ರ ಅವ್ರಿಗೆ ಹೇಳ್ತಾ ಇರೋದು. ನೀನು ಸುರೇಂದ್ರ ಅವ್ರಿಗೆ ಹೇಳ್ತಾ ಇರೋದ್ರಿಂದನ ನೀವು ಹೇಳ್ಬೇಕು, ಅವ್ರಿಗೆ ಹೇಳ್ಬೇಕು. ಇಲ್ಲ ಅಂತಂದರೆ ಕೊಡಬೇಕು, ಇಲ್ಲ ಅಂತಂದರೆ ಅವ್ರನ್ನಿಬ್ರು ಜೀವನ ಸರಿ ಮಾಡಬೇಕು. ಅವ್ನು ದುಡ್ದು ಕೈಗೆ ತಂದು ಕೊಡೋ ಥರ ಹೇಳ್ಬೇಕಣ್ಣ, ತಂದು ಕೊಡಬೇಕು. ಅಯ್ಯೋ, ತಂದು ಕೊಡಲಿಲ್ಲ ಅಂತಂದರೆ ಮನೆಯಾಗ ಎಷ್ಟಿರ್ತಾವಣ್ಣ?
ನೋಡಮ್ಮ, ಅವನು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾನೆ. ನನಗೆ ಯಾವುದೇ ನನ್ನ ಬಿಲ್ಡಿಂಗ್ಗಳು ನನ್ನ ಕಾಂಟ್ರಾಕ್ಟ್ಗಳು ತೊಗೊಂಡ್ರು ನಾನು ಅವನ್ನೇ ಕರ್ಕೊಂಡು ಹೋಗೋದು. ನೀನು ನನ್ನ ಕರೆಸ್ಬಿಟ್ಟು ಈ ರೀತಿ ಹೇಳಿದ್ರೆ ಹೆಂಗಮ್ಮ? ನಾನು ಏನೋ ಅಂತ ಅಂದ್ಕೊಂಡೆ, ಆದರೆ ಈ ರೀತಿ ಅಂತ ಗೊತ್ತಿರಲಿಲ್ಲ ನನಗೆ. ಅಂದರೆ ನಾನು ಹೇಳೋದಕ್ಕಾಗೋದಿಲ್ಲ ಅಮ್ಮ.
ಇಲ್ಲ ಅಣ್ಣ, ನೀವು ಸಂಬಳನಾದ್ರೂ ನನ್ನ ಕೈಗೆ ಕೊಡಬೇಕು. ನೀವು ಸಂಬಳನಾದರೂ ಕೊಟ್ಟರೆ ಹೆಂಗೋ ಆಗುತ್ತೆ. ನೀವು ಏನು ಮಾಡ್ತೀರೋ ಗೊತ್ತಿಲ್ಲ, ನನಗೆ ಸಂಬಳ ಆದರೂ ಕೊಡಬೇಕಷ್ಟೇ. ನಾನು ಅದೆಲ್ಲ ಕೇಳಲ್ಲ. ಅವರು ದುಡ್ದಿರೋದು ಸಂಬಳ ನನಗೆ ಕೊಡಿ. ನನಗೆ ಈಗ ನೆಕ್ಸ್ಟು ನೀವು ಏನಾದರೂ ಪೇಮೆಂಟ್ ಮಾಡಿದ್ರೆ ನೆಕ್ಸ್ಟ್ ತಿಂಗಳು ಅವ್ರದ್ದು ಏನಿದೆ ಪೇಮೆಂಟ್ ಅದು ನನಗೆ ಕೊಡೋದು ಕಲ್ಕೊಳ್ಳಿ. ಇಲ್ಲ ಅಂತಂದರೆ ಕೆಲಸ ಕೊಡಬಾರ್ದು ಅಷ್ಟೇ ಅವ್ರಿಗೆ. ಕೆಲಸ ಕೊಡಲಿಲ್ಲ ಅಂತಂದರೆ ಬುದ್ಧಿ ಕಲ್ತ್ಕೊಂತಾರೆ. ಕೆಲಸ ಕೊಡಲಿಲ್ಲ ಅಂತಂದರೆ, ಕೆಲಸ ಇಲ್ದಿದ್ರೆ ತಿನ್ನೋದಕ್ಕೂ ಉಣ್ಣೋದಕ್ಕೂ ದುಡ್ಡಿರಲ್ಲ. ಅವಾಗ ನನ್ನ ಜೊತೆ ಚೆನ್ನಾಗಿರ್ತಾರೆ, ನಾವು ಗಂಡ ಹೆಂಡತಿ ಚೆನ್ನಾಗಿರ್ತೀವಿ. ನೀವೇನು ಮಾಡ್ತೀರೋ ಗೊತ್ತಿಲ್ಲ ಅಣ್ಣ, ಎರಡ್ರಾಗೊಂದು ಕೆಲಸ ಮಾಡಬೇಕು. ಕೆಲಸ ಕೊಡಬೇಡ್ರಿ, ಇಲ್ಲಾಂದರೆ ಸಂಬಳದ ದುಡ್ಡೆಲ್ಲ ನನ್ನ ಕೈಗೆ ತಗೊಂಬಂದು ಕೊಡ್ರಿ. ಅಷ್ಟು ಮಾಡಿರಿ ಅಷ್ಟೇ. ನಾನು ಅದನ್ನ ಹೇಳಕ್ಕಂತಲೇ ನಾನು ನಿಮ್ಮನ್ನು ಕರೆಸಿರೋದು. ನಿಮ್ಮನ್ನು ಕರೆಸಿ ಹೇಳ್ಬೇಕು ಅಂತಲೇ ನಾನು. ಇನ್ನು ಬೇರೆಯವ್ರು ಯಾರಾದರೂ ಕರ್ಕೊಂಡು ಹೋಗ್ರಿ, ಅವರೇನ ಇರೋದು ಕೆಲಸದಳುಗಳು ನಿಮಗೆ? ಬೇರೆ ಯಾರನ್ನಾದ್ರೂ ಕರ್ಕೊಂಡು ಹೋಗಿ ನೀವು. ಇಲ್ಲೋಡಿ, ನನ್ನ ಗಂಡನ ಮಾತ್ರ ಕರ್ಕೊಂಡು ಹೋಗ್ಬಿಡಿ. ಇವಾಗ ನೋಡು, ನಾನು ಬಿಟ್ಟು ಬಂದು ನಾನು ಇಲ್ಲಿ ಬೇರೆ ಮನೇಲಿ ಇದ್ದೀನಿ, ಬಾಡಿಗೆ ಕಟ್ಟಬೇಕು, ಎಷ್ಟು ಮನೆ ಖರ್ಚುಗಳು ಇರ್ತಾವಣ್ಣ, ಅರ್ಥ ಮಾಡ್ಕೊಳ್ರಿ ನೀವು.
ಏನೋ ಅರ್ಥ ಆಗುತ್ತೆ ಅಂತ ದೊಡ್ಡ ಮನುಷ್ಯರು ಅಂತ ಕರೆಸಿ ಹೇಳ್ತಾ ಇದ್ದೀನಿ ನಿಮ್ಮ ಹತ್ರ.
ಇಲ್ಲೋಡಮ್ಮ, ನಿಮ್ದು ಗಂಡ ಹೆಂಡ್ತಿ ಜಗಳ ಅದು ಏನಿದೆಯೋ ಗೊತ್ತಿಲ್ಲ, ಅದು ಏನಕ್ಕೆ ಜಗಳ ಆಗಿದೆ, ಯಾವ ಕಾರಣಕ್ಕೆ, ಅದೆಲ್ಲ ಏನು ಗೊತ್ತಿಲ್ಲ. ನನಗೇನು ಕೆಲಸದವ್ರು ಬೇಕು, ಅವ್ನು ಕೆಲ್ಸಕ್ಕೆ ಬರ್ತಾನೆ, ಪರ್ಫೆಕ್ಟಾಗಿ ಕೆಲಸ ಮಾಡ್ತಾನೆ, ಚೆನ್ನಾಗಿ ಕೆಲಸ ಮಾಡ್ತಾನೆ, ನಾನು ಅವ್ನಿಗೆ ಸಂಬಳ ಕೊಡ್ತೀನಿ. ನನಗೆ ಕೆಲಸದವ್ರು ಬೇಕು. ನಾನು ಕೆಲಸದವ್ರನ್ನ ಬಿಟ್ಕೊಡೋದಕ್ಕಾಗೋದಿಲ್ಲ. ಹಾಂ, ಬೇಡವಾ, ಕಳಿಸೋದಿಲ್ವಾ? ಬೇಕಾದರೆ ನೀವು ನಿಮ್ಮ ಮನೇಲಿ ಇಟ್ಕೊಳ್ಳಿ, ನಾನು ಕೇಳೋದಿಲ್ಲ. ಸರಿ ಇಲ್ಲ ಬಂದರೆ ನನಗೆ ಕೆಲಸ, ನನಗೆ ಕೆಲಸದವ್ರು ಬೇಕು, ಅವ್ನಿಗೆ ಸಂಬಳ ಬೇಕು. ಬರ್ತಾರೆ, ಕೆಲಸ ಮಾಡ್ತಾರೆ, ಸಂಬಳ ತೊಗೊಂಡು ಹೋಗ್ತಾರೆ. ಆದರೆ ನೀವು ಇದನ್ನು ನನಗೆ ಹೇಳೋ ಅಂಥದ್ದೇನಿಲ್ಲ. ಅಣ್ಣ, ಅವ್ರಿಗೆ ಕೆಲಸ ಕೊಡಬೇಡಿ ಅಂತೇಳಿ ಹೇಳೋ ಹಾಗಿಲ್ಲ ನಾನು. ಯಾಕಂದರೆ ತುಂಬ ಬಿಲ್ಡಿಂಗ್ಗಳು ಕಾಂಟ್ರಾಕ್ಟ್ಗಳು ತೊಗೊಂಡಿದ್ದೀನಿ, ಪೇಂಟಿಂಗ್ ಕೆಲಸಗಳು ತುಂಬಾ ನಡೀತಾ ಇದ್ದಾವೆ. ಪೇಂಟಿಂಗ್ ಅವ್ನು ಪೇಂಟಿಂಗ್ ಬಿಟ್ಟರೆ ಬೇರೆ ಫಿನಿಶಿಂಗು ಅಷ್ಟು ನೀಟಾಗಿ ನಮಗೆ ಅನಿಸೋದಿಲ್ಲ. ತುಂಬ ಚೆನ್ನಾಗಿ ಪರ್ಫೆಕ್ಟಾಗಿ ಕೆಲಸ ಮಾಡ್ತಾನೆ. ಅಂಥ ಕೆಲಸದವ್ರನ್ನ ನಾನು ಬಿಟ್ಕೊಡೋದಕ್ಕೆ ಸಾಧ್ಯ ಇಲ್ಲ. ನೀನು ಕೆಲ್ಸಕ್ಕೆ ಬರಬೇಡ ಅಂತ ನಾನು ಹೇಳೋದಕ್ಕಾಗೋದಿಲ್ಲ, ಸರಿನಾ? ನಾನು ಕೆಲ್ಸಕ್ಕೆ ಬರಬೇಡ ಅಂತ ನಾನು ಯಾವುದೇ ಕಾರಣಕ್ಕೂ ಅಂಥ ಕೆಲಸದವ್ರನ್ನ ನಾನು ರಿಜೆಕ್ಟ್ ಮಾಡೋದಿಲ್ಲ. ಬರಬೇಡಿ ಅಂತ ನಾನು ಯಾವುದೇ ಕಾರಣಕ್ಕೂ ನಾನು ಹೇಳೋದಿಲ್ಲ ಅಮ್ಮ. ನೀವೇನಿದ್ರೂ ನಿಮ್ಮದು ನೀವೇನಿದೆ ಅದನ್ನು ಬಗೆಹರಿಸ್ಕೊಳ್ಳೋದು ನೋಡಿ, ನನಗೆ ಅದನ್ನು ಹೇಳೋಕ್ಕೆ ಹೋಗ್ಬೇಡಿ, ಸರಿನಾ? ನಂದೇನಿದೆ ಅದನ್ನು ನಾನು ನೋಡ್ಕೊಳ್ತೀನಿ.
ಅಲ್ಲ ಅಣ್ಣ, ಇಷ್ಟು ಹೇಳ್ಬಿಟ್ಟು ನೀವು ಹೊರಟ್ಬಿಟ್ರೆ ನನಗೆ ಹಣ ಸಂಬಳ ಕೊಡ್ರಿ ಅಂತ ಹೇಳ್ತಾ ಇರೋದು. ನೀವೇನ್ರಣ್ಣ, ನೀವು ಅರ್ಥನೇ ಮಾಡ್ಕೊಳ್ತಿಲ್ಲ. ನೀವು ಈಗ ನಿಮ್ಗೆ ಯಾರಾದರೂ ಹೆಣ್ಮಕ್ಳಿದ್ರೆ ನಿಮಗೆ ಅದು ಕಷ್ಟ ಗೊತ್ತಾಗೋದು. ನಿಮ್ಗೆ ಏನಣ್ಣ ನೀವು ಅಯ್ಯೋ ಹೇಳೋದಕ್ಕಂತ ಕರೆಸಿದ್ರೆ ನೀವು ಹಿಂಗೆ ಮಾಡ್ತೀರಾ? ಅವ್ರಿಗೆ ಒಟ್ಟಿನಲ್ಲಿ ನೀವು ಕೆಲಸ ಕೊಡ್ಕೊಡ್ದು ಅಷ್ಟೇ. ನಾನು ಮಾತ್ರ ಸುಮ್ಮನಿರೋದಿಲ್ಲ ನೋಡೋಣ, ಅವ್ರಿಗೆ ಕೆಲಸ ಕೊಟ್ಟಿದ್ದೀರಾ ಅಂತಂದರೆ ನಾನು.
ಇಲ್ಲಮ್ಮ, ನೀವೇನು ಮಾಡ್ಕೊತೀರೋ ಗೊತ್ತಿಲ್ಲ. ನನಗೆ ನನ್ನ ಕೆಲಸದವ್ರು ಬೇಕು, ನಾನು ಕೆಲಸ ಕೊಡ್ತೀನಿ. ನನಗೆ ಇದ್ರಲ್ಲಿ ನೀವು ಹೇಳೋ ಅಂಥದ್ದೇನಿಲ್ಲ ಅಲ್ಲ. ನಿಮ್ಗೆ ತಿಳಿಯೋರಾಗಿದ್ರೆ ನೀವು ಹೇಳ್ತಾ ಇರಲಿಲ್ಲಮ್ಮ. ನೀವೇನು ಮಾಡ್ತೀರೋ ಗೊತ್ತಿಲ್ಲ, ನೀವೇನು ಮಾತಾಡ್ತಿದ್ರೋ ಅವ್ರ ಹತ್ರ ಮಾತಾಡಿ, ನನಗೆ ಇದಕ್ಕೆ ಸಂಬಂಧ ಇಲ್ಲ. ನಾನು ಏನೋ ಬೇರೆ ವಿಚಾರ ಅಂತ ಅಂದ್ಕೊಂಡು ಬಂದೆ. ಈ ವಿಚಾರ ಅನ್ನೋದು ಗೊತ್ತಿದ್ದರೆ ನಾನು ಬರೋದಕ್ಕೆ ಹೋಗ್ತಾ ಇರಲಿಲ್ಲ. ನೀವು ಇದನ್ನೆಲ್ಲ ನನಗೆ ಹೇಳೋ ಅಂಥದ್ದೇನಿಲ್ಲಮ್ಮ. ನಿಮ್ದೇನಿದ್ರು ನೀವು ಬಗೆಹರಿಸ್ಕೊಳ್ಳೋದು ನೋಡಿ. ಇಷ್ಟು ಹೇಳ್ಬಲ್ಲೆ ಅಷ್ಟೇ ಕಣಮ್ಮ, ನಾನು ಇಷ್ಟು ಹೇಳ್ತೀನಿ ಅಷ್ಟೇ, ನಾನು ಮುಂದೆ ಮಾತಾಡೋದಕ್ಕಾಗೋದಿಲ್ಲ.
ತಿಂಗ್ಳಿಗೆ ಇಷ್ಟೊಂದು ಪೇಮೆಂಟ್ ಆಗುತ್ತೆ ಗೊತ್ತಾ ಅವ್ರಿಗೆ? ಎಷ್ಟು ಇವಾಗ ಏನು ಒಂದು 20-30 ಸಾವಿರ ಗಟ್ಟಲೆ, 30-40 ಸಾವಿರ ಗಟ್ಟಲೆ ದುಡ್ಕೊಂತಾನೆ ಇವಾಗ. ಅದಕ್ಕೆ ಮತ್ತೆ ನಾನು ಅದಕ್ಕೇನೆ ಕೊಡಬೇಡ ಅಂತ ಹೇಳ್ತಾ ಇದ್ದೀನಿ. ಇವಾಗ ಗಂಡಲ ಕಾಂಟ್ರಾಕ್ಟ್ಗಳು ಜಾಸ್ತಿ ತೊಗೊಂಡೋಗೇನೆ ಯಪ್ಪ. ಅದಕ್ಕೆ ನೋಡಿ ಹೇಳಿದ್ರೆ ಸಂಬಳ ನನ್ನ ಕೈ ಕೊಡಿಲ್ಲ ಅಂದ್ರೆ ಕೆಲಸ ಕೊಡ್ಬೇಕು, ಕೆಲಸ ಕೊಡಲಿಲ್ಲ ಅಂದ್ರೆ ದುಡ್ಡಿರಲ್ಲ. ಅವಾಗ ಬರ್ತಾನಕ್ಕ ನನ್ನ ಹತ್ರ. ಇವಾಗ ಏನು ಅವ್ರ ಅಮ್ಮನೂ ದುಡ್ಡಿದಾವೆ, ತಂದ್ಕೊಂಡು ತಿನ್ಕೊಂಡು ಅದು ಇದು ತಿನ್ಕೊಂಡು ಇದ್ದಾನೆ, ಆರಾಮಾಗಿದ್ದಾನೆ. ಅವನೇನೇನು ನಾನು ಕರ್ಕೊಂಡು ಹೋಗಕ್ಕೆ ಬರಲ್ಲ ಯಪ್ಪ. ಅಲ್ಲ, ಅವ್ರು ಏನು ಮಾಡ್ತಾರೆ ಹೇಳು? ಹ್ಞೂ, ಕೆಲಸ ಕೊಡಬೇಡ್ರಿ ಅಂತಂದ್ರೆ ಅವ್ರು ಕೊಡುತ್ತಾರೆ, ಏನು ಮಾಡೋದಮ್ಮ? ಹ್ಞೂ, ನಿನ್ನ ಅತ್ತ ಸುರೇಶ ರುದ್ರೇಶಣ್ಣ ಇನ್ನು ವಾಸಿ ಆಗಿತ್ತತ್ತೆ, ನೀನು ಸುಮ್ಮನಿದ್ರು ಇರ್ಬೋದಾಯ್ತತ್ತ. ಅಯ್ಯೋ ಅಯ್ಯೋ, ಎಷ್ಟು ಸತಿ ಫೋನ್ ಮಾಡಿದ್ರು ಎತ್ತಂಗಿಲ್ಲ ಮಾರಾಯ. ಏನು ಚಿತ್ತಕ್ಕೆ ಹೋಗಿದ್ದಾನೆ ಅನ್ಸುತ್ತೆ ಅಲೇನು, ಏನು ಚಿತ್ತಕ್ಕೆ ಹೋಗಿದ್ದಾನೋ ಏನೋ, ಫೋನ್ ಮಾಡಿದ್ರು ಎತ್ತಂಗೆ ಇಲ್ಲ. ಅದೇನೇನು ಮಾಡ್ಕೊಂಡು ಹೋದ್ನ ಏನೋ. ಹ್ಞೂ ಅಕ್ಕ, ಅವನಿಗಂದ್ರೆ ಕಾಯಿಲೆ ಕಣಕ್ಕ, ಏನೋ ಕಾಯಿಲೆ ಐತೆ, TB ಕಾಯಿಲೆ ಇರಬೇಕು ಅನ್ನಿಸ್ತೈತೆ ನನಗೇನೋ. ಹ್ಞೂ, TB ಕಾಯಿಲೆ ಇರೋದ್ರಿಂದನ ಹಂಗಾಗೈತೆ. ಹ್ಞೂ, ಕೆಮ್ಮು ಕೆಮ್ಮು ಕಫ ಯಾವಾಗಲೂ ಕೆಮ್ತಾ ಇರುತ್ತೆ. ಬೆಳಗ್ಗೆ ಟೈಮಂತೂ ಯಪ್ಪ ನೋಡೋಕ್ಕಾಗ್ತಿರ್ಲಿಲ್ಲ, ಹಂಗೆ ಕೆಮ್ಮುತ್ತೆ. ಅದಕ್ಕೆ TB ಕಾಯಿಲೆ ಇರಬೇಕು. ಅದಕ್ಕೆ ನಾನು ಯಪ್ಪನ್ನ ಬಿಡಿಸ್ಕೊಳಕ್ಕೆ ಹೋಗ್ಲಿಲ್ಲ ನನಗೆ. ಮತ್ತೆ ಅದು ಒಬ್ಬರಿಂದ ಒಬ್ರಿಗೆ ಬಂದ್ಬಿಡುತ್ತೆ, ಯಾಕೆ ಬೇಕು ಕೆಮ್ಮು ಅಂತೇಳಿ ಅದಕ್ಕೆ ನಾನು ಬಿಡ್ಕೊಳಕ್ಕೆ ಹೋಗ್ಲಿಲ್ಲ. ಹ್ಞೂ, ಬರೋದೇ ಬೇಡ ಇಲ್ಲೆಲ್ಲೋ ಅಂತ ಸುಮ್ಮನಾಗ್ಬಿಟ್ಟೆ. ಹೋಗಿರ್ಬೇಕೇನೋ, ಏನು ಮಾಡೋದಕ್ಕ, ಏನು ಮಾಡಬೇಕೋ ಏನೋ ಒಂದು ಗೊತ್ತಾಗ್ತಾ ಇಲ್ಲ. ಸಂಬಳ ಇಸ್ಕೊಳ್ಳೋಣ ಅಂತೇಳಿ ಮೇಸ್ತ್ರಿ ಅವ್ರನ್ನ ಕರೆಸಿ ಹೇಳಿದ್ರೆ ಅವರು ನನಗೆ ನಮ್ಮ ಕೆಲಸ ತರಬೇಕು, ಅವ್ರು ಕೆಲಸ ಮಾಡ್ತಾರೆ, ನಾನು ಸಂಬಳ ಕೊಡ್ತೀನಿ ಅಂತ ಹೇಳಿ ಹೋಗ್ತಾನೆ ವಯ್ಯ. ಹ್ಞೂ, ಏನು ಮಾಡೋದು? ನನಗೆ ಇವಾಗ ಪೇಂಟ್ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ, ಪೇಂಟಲ್ಲಿ ಸಖತ್ತು ದುಡ್ಕೊಂಬರ್ತಾರೆ. ಏನು ಮಾಡಲಿ ನಾನು ಇವಾಗ? ಅದನ್ನೇನಾದರೂ ಮಾಡಿ ಕೆಲಸ ಕೊಡಲಿಲ್ಲ ಅಂತಂದರೆ ಬರ್ತಾರೆ ಅವಾಗ ನನ್ನ ಹತ್ರನೇ. ಕೆಲಸ ಇಲ್ಲ ದುಡ್ಡಿಲ್ಲ ಅಂತಂದರೆ ಬರ್ತಿರ್ತಾನೆ ಅವಾಗ. ಇವಾಗ ಅವರು ಕೆಲಸನೂ ಕೊಡಬೇಡ್ರಿ ನೀವು, ಪೇಮೆಂಟ್ ನನ್ನ ಕೈ ಕೊಡ್ರಿ ಅಂದರೆ ಯಾವುದಕ್ಕೂ ಒಪ್ಕೊಂಬ್ಲಿಲ್ಲ, ಅದೇ ಹೋಗ್ಬಿಟ್ರು ಅವರು. ಏನು ಮಾಡೋದು? ಹೋಗತ್ಲಾಗ ಇದೊಳ್ಳೆಯ ಸವಾಸ ಆಯ್ತಲ್ಲಪ್ಪ ಅನ್ನಿಸ್ತೈತೆ. ನೋಡ್ತಾ ಇರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.